S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ರಾಜ್ಯಾದ್ಯಂತ ಬಡವರ ಜೊತೆ ಚೆಲ್ಲಾಟವಾಡುತ್ತಿರುವ ಸರ್ಕಾರ ಮತ್ತು ಆಹಾರ ಮಂತ್ರಿಗಳು ಈ ಕೂಡಲೇ ಬಿ ಪಿ ಎಲ್ ಕಾರ್ಡ್ ಸಮಸ್ಯೆಯನ್ನು ಇತ್ಯರ್ಥ ಮಾಡಲು ಕಂದಾಯ ಮತ್ತು ಆಹಾರ ಇಲಾಖೆ ಅಧಿಕಾರಿಗಳ ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕು. ಯಾಕಂದರೆ ಇವತ್ತು ಶ್ರೀಮಂತರಿರ್ಬೋದು, ಟ್ಯಾಕ್ಸ್ ಕಟ್ಟೋರಿರ್ಬೋದು, ಸರ್ಕಾರಿ ನೌಕರರಿರ್ಬೋದು, ಬಿ ಪಿ ಎಲ್ ಕಾರ್ಡನ್ನು ದುರುಪಯೋಗ ಪಡಿಸ್ಕೊಳ್ತಾ, ಅದನ್ನು ಪಡ್ಕೊಂಡು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತೇಳಿ ಇತ್ತೀಚೆಗೆ ಬಡವರಿಗೆ ಬರುವಂಥ ಸೌಲಭ್ಯಗಳು ಸಂಪೂರ್ಣವಾಗಿ ಸ್ಥಗಿತವಾಗ್ತಾ ಇದೆ. ಇವತ್ತು ಕೂಲಿ ನಾಲಿ ಬಿಟ್ಟು ಇವತ್ತೇನು ಆಹಾರ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಕಚೇರಿಗಳಿಗೆ ಅಲೆದಾಡಿದರೂ ಈ ಒಂದು ಬಡವರ ಬಿ ಪಿ ಎಲ್ ಕಾರ್ಡ್ ಸಮಸ್ಯೆಗೆ ಒಂದು ಸಮಸ್ಯೆಗೆ ಮುಕ್ತಿ ನೀಡ್ತಾ ಇಲ್ಲ, ಮುಕ್ತಿನೂ ಸಿಗ್ತಾ ಇಲ್ಲ. ಇವತ್ತು ರಾಜ್ಯಾದ್ಯಂತ ಸುಮಾರು ಒಂದೂವರೆ ಕೋಟಿ ಇವತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನು ಶ್ರೀಮಂತರು ಪಡೆದಿದ್ದಾರೆ ಅಂತೇಳಿ ಅಂಕಿ ಅಂಶಗಳ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ. ಮತ್ತೊಂದು ಕಡೆ ತನಿಖೆ ಮಾಡಂತೇಳಿ ಆದೇಶ ಮಾಡೋದು ಅವರೇ, ಮತ್ತೊಂದು ಕಡೆ ಆ ಆದೇಶ ಬೇಡ ಸ್ಥಗಿತಗೊಳಿಸಿರಿ ಅಂತ ಹೇಳೋದು ಒಂದೇ. ಆದರೆ ಇವತ್ತು ನಾನು ಒಬ್ಬ ಸರ್ಕಾರಿ ನೌಕರ ಅಂತ ತಿಳ್ಕೊಳ್ಳಿ, ನಮ್ಮ ತಂದೆ ತಾಯಿ ಹೆಸರಲ್ಲೇ ಬಿ ಪಿ ಎಲ್ ಕಾರ್ಡ್ ಪಡ್ಕೊಂಡಿರ್ತೀನಿ, ಸರ್ಕಾರ ಸವಲತ್ತುಗಳೆಲ್ಲ ತೊಗೊತೀನಿ, ಈ ಕಡೆ ಲಕ್ಷ ಲಕ್ಷ ಸಂಬಳನೂ ಸಂಬಳನೂ ತೊಗೊತಾ ಇದ್ದೀನಿ, ಇದರ ಸರ್ಕಾರಿ ಸವಲತ್ತುಗಳು ತೊಗೊತಾ ಇದ್ದೀನಿ. ಇವತ್ತು ಆಹಾರ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಅಂಕಿಅಂಶಗಳ ಪ್ರಕಾರ ಒಂದೂವರೆ ಕೋಟಿ ಬಿ ಪಿ ಎಲ್ ಕಾರ್ಡು ಏನು ಇವತ್ತು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಒಂದೂವರೆ ಕೋಟಿ ಬಿ ಪಿ ಎಲ್ ಕಾರ್ಡ್ ಪಡ್ಕೊಂಡಿರುವಂಥ ಶ್ರೀಮಂತರು ಮತ್ತು ಅಧಿಕಾರಿಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೊಡ್ತಿದ್ದ ಪಡಿತರ ಅಕ್ಕಿ ಎಲ್ಲೋಯ್ತು? ಅಧಿಕಾರಿಗಳು ಆ ಒಂದು ಕಾರ್ಡ್ಗಳ ನೆಪದಲ್ಲಿ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿದಾರಾ? ಅದನ್ನು ಸಂಪೂರ್ಣವಾಗಿ ತನಿಖೆ ಆಗಬೇಕು. ಎಲ್ಲಿ ಹೋಯ್ತು ಆ ಅಕ್ಕಿ? ಏನು ರೈಸ್ ಮಿಲ್ಗಳಿಗೆ ಹೋಗಿ ಪಾಲಿಶ್ ಆಗಿ ಆ ಬಡವರಿಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಲೆಕ್ಕದಲ್ಲಿ ವಿವಿಧ ಬ್ರ್ಯಾಂಡ್ಗಳಲ್ಲಿ ವಿತರಣೆ ಮಾಡಿದ್ರಾ? ಇದನ್ನು ತನಿಖೆ ಆಗಬೇಕು. ಬಿ ಪಿ ಎಲ್ ಕಾರ್ಡು ತನಿಖೆ ಆಗಲಿ, ಅವರ ಅವಧಿಯಲ್ಲಿ ಸರ್ಕಾರದಿಂದ ಬರೆದು ಅನುದಾನಗಳು ಏನೇನು ಪಡ್ಕೊಂಡಿದ್ದಾರೆ, ಅಕ್ಕಿ ಸಮೇತ ಏನೇನು ಪಡ್ಕೊಂಡ್ರೆ ಅದನ್ನು ತನಿಖೆ ಆಗಲಿ. ಅದನ್ನು ನಕಲಿ ದಾಖಲೆಗಳನ್ನು ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಪಡೆದಿರುವಂತಹ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಈ ಕೂಡಲೇ. ಯಾಕಂದರೆ ಇವತ್ತು ಗೃಹಲಕ್ಷ್ಮಿನೂ ಬರ್ತಾ ಇಲ್ಲ, ಮಕ್ಕಳ ಎಜುಕೇಷನ್ಗೆ ಹೋದ್ರೂ ರೇಷನ್ ಕಾರ್ಡ್ ಕೇಳ್ತಾ ಇದ್ದಾರೆ, ಸರ್ಕಾರದ ಸೌಲಭ್ಯಗಳು ಪಡಿಬೇಕಾದ್ರೂ ಆ ರೇಷನ್ ಕಾರ್ಡ್ ಕೇಳ್ತಾ ಇದ್ದಾರೆ. ಇಲ್ಲ ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಳ್ಳೋದಂದರೆ ಇದೇ ಅನ್ನಿಸ್ತದೆ. ಸರ್ಕಾರ ಉಚಿತ ಗ್ಯಾರಂಟಿಗಳು ಕೊಟ್ಟು ಈ ಬಿ ಪಿ ಎಲ್ ಕಾರ್ಡಲ್ಲಿ ಸಂಪೂರ್ಣವಾಗಿ ಲೂಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಹೊಣೆಗಾರರು ಯಾರು? ಮುಖ್ಯಮಂತ್ರಿಗಳ, ಆಹಾರ ಮಂತ್ರಿಗಳ? ಇದಕ್ಕೆ ಯಾರು ಹೊಣೆಗಾರರು? ನಾವು ಮೊನ್ನೆ ಆಹಾರ ಮಂತ್ರಿಗಳಾದ ಕೆ ಎಚ್ ಮುನಿಯಪ್ಪ ಸಾಹೇಬ್ರನ್ನ ಒಂದು ಕ್ವಶನ್ ಮಾಡ್ತಾ ಇದ್ವಿ. ಬಿ ಪಿ ಎಲ್ ಕಾರ್ಡನ್ನು ಈ ಕೂಡಲೇ ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಿ, ಅದರಲ್ಲಿ ಶ್ರೀಮಂತರು ಮತ್ತು ಅಧಿಕಾರಿಗಳು ಏನು ದುರುಪಯೋಗ ಪಡಿಸ್ಕೊಂಡು ಅವರ ವಿರುದ್ಧದ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ, ಅವರ ಅವಧಿಯಲ್ಲಿ ಸರ್ಕಾರದ ಸೌಲಭ್ಯ ಏನು ಪಡೆದಾರ ಅದನ್ನು ವಾಪಸ್ ಪಡೆಯುವಂತೆ ಒಂದು ಆದೇಶ ಮಾಡಿ, ಅದರ ಜೊತೆಗೆ ಇವರ ಪಡಿತರ ಚೀಟಿಗಳ ಕಾರ್ಡ್ಗಳ ಹೆಸರಿನಲ್ಲಿ ಕ ಸಾವಿರಾರು ಟನ್ನು ಪಡಿತರ ಅಕ್ಕಿಯನ್ನು ಲೂಟಿ ಮಾಡಿರುವಂತಹ ಅಧಿಕಾರಿಗಳನ್ನು ಸಹ ಮಂಪರು ಪರೀಕ್ಷೆಗೆ ಒಳಪಡಿಸಿ ಈ ಒಂದು ಬಿ ಪಿ ಎಲ್ ಕಾರ್ಡು ಆ ಸಮಸ್ಯೆಗೆ ಅಂತ್ಯ ಹೇಳಬೇಕಂತೇಳಿ ಮಾನ್ಯ ಆಹಾರ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾಯಿದ್ದೀವಿ.